ಹಲೋ ಎವ್ರಿವನ್, ನಮಸ್ತೆ ಎಲ್ರಿಗೂ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಆರಾಮಾಗಿದ್ದೀನಿ. ಇದು ನನ್ನ ಮಂಡೇ ಈವ್ನಿಂಗ್ ವ್ಲಾಗ್ ಆಗಿರುತ್ತೆ. ಸೊ ನೋಡಿ, ಮಂಡೇ ಈವ್ನಿಂಗ್ ನಾನು ವಾಕ್ ಹೋಗಿದ್ದಾಗ ಒಂದು ಗ್ರಾಸ್ ಹಾಪರ್ ಸಿಕ್ತು. ನಾನೊಂದು ಹೆಜ್ಜೆ ಮುಂದೆ ಇಕ್ಕಿದ ತಕ್ಷಣ ಅದು ಮುಂದೆ ಮುಂದೆ ಹಾರ್ಕೊಂಡು ಹಾರ್ಕೊಂಡು ಹೋಗ್ತಾ ಇತ್ತು. ಹಾಗೇ ಇಲ್ಲಿ ಒಂದಷ್ಟು ಕನಗ್ಲುವ ಇತ್ತು, ಅಮ್ಮ ಕನಗ್ಲುವ ಕಿತ್ಕೊಂಡ್ರು. ವಾಕೆಲ್ಲ ಮುಗಿಸ್ಕೊಂಬಂದು ಅಜ್ಜಿಗೆ ಅಮ್ಮಂಗೆ ಟೀ ಮಾಡಿಕೊಟ್ಟು ನಾನು ಸಹ ಕಾಫಿನ ಕುಡ್ಕೊಂಡೆ. ಸೊ ಆ್ಯಕ್ಚುಲಿ ಇವತ್ತೇನೆಂದರೆ ನಾನು ನಿಮಗೆ ನುಗ್ಗೆ ಸೊಪ್ಪನ್ನ ಯೂಸ್ ಮಾಡಿಕೊಂಡು ಬಸ್ಸಾರು ಮಾಡೋದು ಹೇಗೆ ಅಂತ ತೋರಿಸ್ಕೊಡೋಕೆ ಬಂದಿದ್ದೀನಿ. ನೋಡಿಲಿ, ನಮ್ಮಮ್ಮ ನುಗ್ಗೆ ಸೊಪ್ಪನ್ನ ತೊಗೊಂಡು ನೀಟಾಗೆಲ್ಲ ತೊಳೆದು ಇನ್ನೊಂದು ಕಡೆಗೆ ಹಾಕ್ಕೊಳ್ತಾ ಇದ್ದಾರೆ. ಇದು ನಮ್ಮನೇಲೇ ಬೆಳೆದಿರೋವಂಥ ನುಗ್ಗೆ ಸೊಪ್ಪು, ಅಮ್ಮ ಬೆಳೆಸಿರೋವಂಥದ್ದು. ನಮ್ಮಮ್ಮಗೆ ಈ ಥರ ಗಿಡಗಳನ್ನೆಲ್ಲ ಬೆಳೆಸೋದಂದ್ರೆ ತುಂಬ ಇಷ್ಟ. ಎಷ್ಟೊಂದು ಪಾಟ್ಸ್ ಇದೆ ಆ ಕಡೆ, ಜಾಗ ಎಲ್ಲ ನೋಡಿದ್ದೀರಾ, ಮಿನಿ ಗಾರ್ಡನೆಲ್ಲ ಅಷ್ಟು ನೀಟಾಗಿ ಮಾಡಿರೋದೇ ನಮ್ಮಮ್ಮ. ನಾನಾಗಿದ್ದರೆ ಖಂಡಿತವಾಗ್ಲೂ ಅಷ್ಟೆಲ್ಲ ಮಾಡೋಕ್ಕಾಗ್ತಿರ್ಲಿಲ್ಲ. ಸೊ ನೋಡಿ, ಸೊಪ್ಪೆಲ್ಲ ಆದಮೇಲೆ ಬೇಳೆನ ಹಾಕ್ಕೊಳ್ತೀನಿ, ತೊಗರಿ ಬೇಳೆ. ಆಮೇಲೆ ನಿಮಗೆ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರನ್ನು ಆ್ಯಡ್ ಮಾಡ್ಕೊಳ್ಳಿ, ಎಷ್ಟು ಬೇಕು ಅಂತ ನೋಡಿಕೊಂಡು. ಮತ್ತು ಉಪ್ಪನ್ನು ಸೇರಿಸಿ ಅದನ್ನು ಕುದಿಯೋದಕ್ಕಿಡಬೇಕು. ನೋಡಿ, ಅಮ್ಮ ಇಲ್ಲಿ ಉಪ್ಪನ್ನು ಸೇರಿಸಿ ಕುದಿಯೋದಕ್ಕೆ ಇಟ್ಟಿದ್ದಾರೆ. ಕುದೀತಾ ಇದೆ ಆಲ್ರೆಡಿ ಅದು. ನಾನಿಲ್ಲಿ ಇವತ್ತು ನಿಮಗೆ ಎರಡು ಥರದ ಬಸ್ಸಾರು ರೆಸಿಪಿನ ತೋರಿಸ್ತಾ ಇದ್ದೀನಿ. ಸೊ ಬನ್ನಿ, ಫಸ್ಟ್ ಅದಕ್ಕೆ ಏನು ಬೇಕು ಅಂತ ನೋಡ್ಕೊಳ್ಳೋಣ. ಮತ್ತು ಇದು ಇನ್ನೊಂದು ಥರದಕ್ಕೆ. ಸೊ ಎರಡೂ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹೇಗೆ ಮಾಡೋದು, ಏನೇನು ಬೇಕು ಅಂತ ಇವಾಗ ನೋಡಿ ಹೇಳ್ತೀನಿ. ಇದು ಒಂದು ಈರುಳ್ಳಿ, ಸ್ವಲ್ಪ ಜೀರಿಗೆ, ಸ್ವಲ್ಪ ಮೆಣಸು, ಹಾಗೆ ಸ್ವಲ್ಪ ತೆಂಗಿನಕಾಯಿ ತುರಿ ಮತ್ತು ಸಾಂಬಾರು ಪೌಡರು, ಎರಡು ಟೊಮ್ಯಾಟೊ, ಸ್ವಲ್ಪ ಹುಣಸೆಹಣ್ಣು, ಹಾಗೆ ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಕೊತ್ತಂಬರಿನ ತೊಗೊಂಡಿದ್ದೀನಿ. ಸೊ ಈ ಕಡೆ ಇದಕ್ಕೆ ಏನು ಬೇಕಪ್ಪ ಅಂತಂದರೆ ಕೊತ್ತಂಬರಿ, ಕೊಬ್ಬರಿ ಮತ್ತು ಹಸಿಮೆಣಸಿನ್ಕಾಯಿ, ಜೀರಿಗೆ, ಮೆಣಸು, ಬೆಳ್ಳುಳ್ಳಿ, ಹುಣಸೆಹಣ್ಣು ಇಷ್ಟು ಬೇಕು. ಸೊ ಇದೇನಿದೆಯಲ್ಲ, ಇದನ್ನು ಇವಾಗ ನಾವು ಹುರ್ಕೋಬೇಕು. ಅದನ್ನು ಹೇಗೆ ಹುರ್ಕೊಂಡು ಹೇಗೆ ಮಾಡ್ಕೊಂಡು ತೋರಿಸ್ತೀನಿ ಬನ್ನಿ. ನಾನಿಲ್ಲಿ ಬ್ಲ್ಯಾಕ್ ಪ್ಲೇಟಲ್ಲಿ ಏನು ಇಟ್ಟಿದ್ದೀನೋ ಅದು ಯಾವುದೂ ಹುರ್ಕೊಳ್ಳೋ ಹಾಗಿಲ್ಲ. ಇದನ್ನು ಇದನ್ನು ಮಾತ್ರ ಹುರ್ಕೋಬೇಕು. ನೋಡಿ, ಈಗ ಒಂದು ಬಾಣಲಿಗೆ ಎಣ್ಣೆ ಹಾಕಿ ಅದಕ್ಕೆ ಆನಿಯನ್ನು, ಹಾಗೆ ಜೀರಿಗೆ, ಒಣಮೆಣಸಿನ್ಕಾಯಿ, ಮೆಣಸು, ಬೆಳ್ಳುಳ್ಳಿ ಏನೇನು ತೊಗೊಂಡಿದ್ದೀವಿ ಎಲ್ಲನೂ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಆ ಸಾಂಬಾರು ಪುಡಿ ಮಾತ್ರ ನಾವು ಗ್ಯಾಸ್ ಆಫ್ ಮಾಡ್ಕೊಂಡ್ಮೇಲೆ ಹಾಕೋಬೇಕು. ಯಾಕಂದರೆ ಗ್ಯಾಸ್ ಆನಲ್ಲಿದ್ದಾಗಲೇ ಸಾಂಬಾರು ಪುಡಿ ಹಾಕ್ಕೊಂಬಿಟ್ರೆ ಅದು ಘಾಟಾಗ್ಬಿಡುತ್ತೆ ಮತ್ತು ಸಾಂಬಾರು ಪುಡಿಯೆಲ್ಲ ಸೀದೋಗಿರೋ ಥರ ಸ್ಮೆಲ್ ಬರುತ್ತೆ. ಸೊ ಹಾಗಾಗಿ ಇದು ಲಾಸ್ಟಲ್ಲಿ ತೆಂಗಿನಕಾಯಿ ತುರಿ ಆ್ಯಡ್ ಮಾಡ್ತಾ ಇರೋದು. ಇದನ್ನೆಲ್ಲ ಆ್ಯಡ್ ಮಾಡಿ ಇದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಆದಮೇಲೆ ಗ್ಯಾಸ್ ಆಫ್ ಮಾಡಿಬಿಟ್ಟು ಸಾಂಬಾರು ಪುಡಿನ ಸೇರಿಸ್ಕೊಳ್ತಾ ಇದ್ದೀನಿ. ಇವಾಗಲೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ ಇದೆಲ್ಲ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ಕೊಳ್ಬೇಕು.
ನಾವು ಗ್ಯಾಸ್ ಆಫ್ ಮಾಡಿಕೊಂಡು ಸಾಂಬಾರು ಪುಡಿ ಹಾಕಿ ಮಿಕ್ಸ್ ಮಾಡಿಕೊಂಡು ಮತ್ತು ಕೊತ್ತಂಬರಿ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋ ಅಷ್ಟರಲ್ಲಿ ಇದು ಆಲ್ಮೋಸ್ಟ್ ತಣ್ಣಗಾಗ್ಬಿಡುತ್ತೆ. ಸೊ ಆವಾಗ ಇದನ್ನ ತಣ್ಣಗಾಗಿರೋದನ್ನ ಮತ್ತೆ ಮಿಕ್ಸಿಗೆ ಹಾಕಿ ಪೇಸ್ಟ್ ಮಾಡ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ಬೇಯಿಸಿರೋಂಥ ಬೇಳೆ ಮತ್ತು ಸೊಪ್ಪನ್ನು ಸಹ ಆ್ಯಡ್ ಮಾಡ್ತಾಯಿದ್ದೀನಿ. ನೋಡಿ, ಈಗ ಇದನ್ನು ನಾನು ಮಿಕ್ಸಿ ಮಾಡಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಒಗ್ಗರಣೆ ಕೊಡೋಣ. ಸೊ ಆಯಿಲ್ ಹಾಕಿ ಈಗ ಅದು ಆಯಿಲೆಲ್ಲ ಬಿಸಿ ಆದಮೇಲೆ ನಾನು ಸಾಸಿವೆ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಹೆಚ್ಚಿಟ್ಕೊಂಡಿರೋಂಥ ಆನಿಯನ್ನ ಸಹ ಆ್ಯಡ್ ಮಾಡಿಕೊಂಡು ಮತ್ತು ಕರಿಬೇವನ್ನು ಸಹ ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಇವಾಗ ಇದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಆಮೇಲೆ ಎಲ್ಲ ಫ್ರೈ ಆದಮೇಲೆ ಏನು ರುಬ್ಬಿಟ್ಕೊಂಡಿರ್ತೀವಲ್ಲ ಆ ಪೇಸ್ಟ್ನ ಇದಕ್ಕೆ ಆ್ಯಡ್ ಮಾಡಿಕೊಂಡು ಕನ್ಸಿಸ್ಟೆನ್ಸಿ ನೋಡಿಕೊಂಡು ಈ ಬೇಳೆ ಮತ್ತು ಸೊಪ್ಪುದು ನೀರಿರುತ್ತಲ್ವ, ಸೊ ಅದನ್ನು ಆ್ಯಡ್ ಮಾಡ್ಕೋಬೇಕು. ನನ್ನ ಹಸ್ಬೆಂಡ್ಗೆ ಮಾತ್ರ ಇದನ್ನು ಮಾಡೋದು ನಾವು, ಅವ್ರಿಗೆ ಗಟ್ಟಿ ಇರಬೇಕು ಸಾಂಬಾರು ಅಂತ. ಸೊ ಈಗ ಇದನ್ನು ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಇದೇನೇನು ಆ್ಯಡ್ ಮಾಡಿದ್ದೀವಿ ಇದನ್ನೆಲ್ಲ ಡೈರೆಕ್ಟಾಗಿ ಪೇಸ್ಟ್ ಮಾಡ್ಕೋಬೇಕು. ಜೊತೆಗೆ ಸೊಪ್ಪು ಮತ್ತು ಬೇಳೆನ ಸೇರಿಸ್ಕೊಂಡು ಇದನ್ನೆಲ್ಲ ಹುರ್ಕೊಳ್ಳೋದಿಲ್ಲ ಏನಿಲ್ಲ. ಇದು ನನಗೆ ನಮ್ಮಮ್ಮಂಗೆ ನಂಗೆ ಇದು ತುಂಬ ಇಷ್ಟ ಆಗುತ್ತೆ. ಒಳ್ಳೆ ಉಪ್ಸಾರು ಮುದ್ದೆ ಥರ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ನನಗೆ ಬಸ್ಸಾರಿಗೆಲ್ಲ ಸಾಂಬಾರು ಪುಡಿ ಹಾಕೋದಂತೂ ನಂಗೆ ಸ್ವಲ್ಪನೂ ಇಷ್ಟನೇ ಆಗೋಲ್ಲ. ಸೊ ಹಾಗಾಗಿ ಅದನ್ನು ನನ್ನ ಹಸ್ಬೆಂಡು ಸಪ್ರೇಟಾಗಿ ಮಾಡ್ತೀವಿ, ಇದನ್ನು ನಾವು ಮಾಡ್ಕೊಳ್ತೀವಿ. ಅವರಿಗೆ ನಾವು ಈ ಥರ ಮಾಡೋದು ಇಷ್ಟ ಆಗೋಲ್ಲ, ನಮಗೆ ಆ ಥರ ಇಷ್ಟ ಆಗೋಲ್ಲ. ಸೊ ಹಂಗಾಗಿ ಸಪ್ರೇಟಾಗಿ ಸಪ್ರೇಟಾಗಿ ಮಾಡ್ಕೊಳ್ತೀನಿ. ನೋಡಿ, ಇವಾಗ ಇದನ್ನು ಈಗ ಮಿಕ್ಸಿಗೆ ಹಾಕ್ಕೊಂಡು ಪೇಸ್ಟ್ ಮಾಡ್ಕೋಬೇಕು. ನೋಡಿ, ಈ ಥರ ಪೇಸ್ಟ್ ಮಾಡ್ಕೋಬೇಕು. ಸೊ ಇದನ್ನು ಕೂಡ ಒಂದು ಪ್ಲೇಟಲ್ಲಿ ತೆಗೆದಿಟ್ಕೊಂಡಿದ್ದೆ, ಹಾಗೆ ಒಂದು ಬೌಲ್ಗೆ ಹಾಕ್ಕೊಂಡೆ. ಇದಕ್ಕೂ ಅಷ್ಟೇ, ಇದನ್ನು ಕುದಿಸೋ ಅವಶ್ಯಕತೆ ಇಲ್ಲ. ಆ್ಯಕ್ಚುಲಿ ಅದು ಏನು ಹಾಕಿದ್ದೆ ನಾನು ಮಸಾಲೆ ಹಾಕಿ ಮತ್ತು ಸಾಂಬಾರು ಪೌಡರ್ ಹಾಕಿದ್ನಲ್ಲ, ಆ ಬಸ್ಸಾರನ್ನ ಕುದಿಸ್ಬೇಕು. ಬಟ್ ಇದನ್ನು ಕುದಿಸಲ್ಲ ನಾವು. ಇದಕ್ಕೇ ಬೇಳೆ ನೀರು ಎಷ್ಟು ಬೇಕು ಅಷ್ಟು ಆ್ಯಡ್ ಮಾಡಿಕೊಂಡು ಕನ್ಸಿಸ್ಟೆನ್ಸಿ ನೋಡಿಕೊಂಡು ಆ್ಯಡ್ ಮಾಡ್ಕೊಳ್ತೀವಿ. ಇನ್ನೊಂದು ಕಡೆ ಸೊಪ್ಪಿಗೆ ಒಗ್ಗರಣೆ ಹಾಕ್ಕೊಳ್ಳೋಣ. ಸೊಪ್ಪನ್ನ ನಮ್ಮಮ್ಮ ಈಚೆ ತೆಗೆದಿಟ್ಟು ನೀಟಾಗೆಲ್ಲ ತಣ್ಣಗಾಗಕ್ಕೆ ಬಿಟ್ಟಿದ್ರು. ಸೊ ಅದಾದಮೇಲೆ ಸೊಪ್ಪಿಗೆ ಒಗ್ಗರಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಹಾಕಿ ಮತ್ತು ಸಾಸಿವೆ ಹಾಗೆ ಈರುಳ್ಳಿನ ಹಾಕ್ತಾಯಿದ್ದೀನಿ. ಮತ್ತು ಕರಿಬೇವು ಮತ್ತು ಖಾರಕ್ಕೆ ಸ್ವಲ್ಪ ಒಣಮೆಣ್ಸಿನ್ಕಾಯಿ ಸಹ ಆ್ಯಡ್ ಮಾಡ್ತಿದ್ದೀನಿ. ಈಗ ಇದನ್ನೆಲ್ಲ ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು. ಆಮೇಲೆ ನಾವು ತೆಗೆದಿಟ್ಕೊಂಡಿರೋಂಥ ಸೊಪ್ಪು ಮತ್ತು ಬೇಳೆನ ಸೇರಿಸ್ತಾ ಇರಬೇಕು. ಸೊಪ್ಪು ಮತ್ತು ಬೇಳೆ ಸೇರಿಸ್ಬೇಕಾದ್ರೆ ಗ್ಯಾಸ್ನ ಸಿಮ್ಮಲ್ಲಿ ಇಟ್ಟಿರಬೇಕು. ಸೊ ಈಗ ನಾನು ಅದನ್ನು ತೋರಿಸ್ತಾ ಇರೋದು ಕಡಲೆ ಬೀಜದ ಪೌಡರು. ಏನಕ್ಕೆ ಇದನ್ನ ಆ್ಯಡ್ ಮಾಡ್ತೀನಿ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ ಸೊಪ್ಪು ಮಾತ್ರ. ಇದನ್ನು ನಾವು ಮುಂಚೆನೇ ಕಡಲೆ ಬೀಜ ಹುರಿದು ಪುಡಿ ಮಾಡಿ ಇಟ್ಕೊಂಡಿರ್ತೀವಿ, ನಮ್ಗೆ ಯಾವಾಗಲೂ ಬೇಕಾಗುತ್ತೆ ಅಂತ. ನೋಡಿ, ಈಗ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು.
ಇದೆಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸೂಪರಾಗಿರುತ್ತೆ. ಪಲ್ಯ ಮಾತ್ರ ಕಡಲೆ ಬೀಜದ ಪೌಡರ್ ಹಾಕಿದ್ಮೇಲೆ ಒಳ್ಳೆ ಟೇಸ್ಟ್ ಕೊಡುತ್ತೆ. ಮತ್ತು ಇಷ್ಟು ಚೆನ್ನಾಗಿರೋ ಬಸ್ಸಾರಿಗೆ ಮುದ್ದೆ ಇದ್ದರೆ ಚೆನ್ನಾಗಿರುತ್ತೆ ಅಲ್ವಾ? ಸೊ ಹಾಗಾಗಿ ಅಮ್ಮ ಮುದ್ದೆ ಕೂಡ ಮಾಡಿಕೊಟ್ರು. ನೋಡಿ ಎಷ್ಟು ಚೆನ್ನಾಗಿದೆ ಬಿಸಿ ಬಿಸಿ ಮುದ್ದೆ, ಹಾಗೆ ಸೊಪ್ಪು ಸಾರು, ಸೊಪ್ಪಿನ ಬಸ್ಸಾರು ತುಂಬ ತುಂಬ ಟೇಸ್ಟಿಯಾಗಿರುತ್ತೆ. ನಿಮ್ಮನೇಲಿ ನೀವು ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ಒಂಥರ ಈ ಖಾರ ಖಾರವಾಗಿ ರಸಮ್ ಟೈಪಲ್ಲಿ ಇರುತ್ತೆ. ನೋಡಿ ಎಲ್ಲ ರೆಡಿ ಆಯಿತು, ಈಗ ಸರ್ವ್ ಮಾಡ್ತಾಯಿದ್ದೀನಿ. ಮುದ್ದೆ ಜೊತೆ ಬಸ್ಸಾರು ಪಲ್ಯ ಒಳ್ಳೆ ಕಾಂಬಿನೇಷನ್ನು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇದು ನನ್ನ ಇವತ್ತಿನ ರೆಸಿಪಿ ಆಗಿತ್ತು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತು ನೀವು ಇದೇ ಥರನೇ ನಿಮ್ಮನೇಲಿ ಟ್ರೈ ಮಾಡೋದನ್ನು ಮರಿಬೇಡಿ. ಒಂದು ಸರಿ ಟ್ರೈ ಮಾಡಿದ್ರೆ ಮತ್ತೆ ಮತ್ತೆ ಮಾಡ್ಕೊಡ್ತಾ ಇರ್ತೀರ. ಈ ರೆಸಿಪಿ ಅಂತೂ ನಮ್ಮ ಮಧುಗಿರಿ ಸೈಡವ್ರಿಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ.